ಮುಸ್ಲಿಂ ಆಗಿ ನೀನ್ ಯಾಕೆ ಹಿಂದೂ ಪರ ಅದ್ರ ಪರ ಎಲ್ಲ ಮಾತಾಡ್ತಿದ್ಯಾ ಅಂತ.
ಸುಮ್ಮನೆ ಬಿಟ್ಟರೆ ಬೇರೆಯವರು ಅದೇ ಮಾಡ್ತಾರೆ, ಏನು ಮಾಡ್ತಾರೆ ಬಿಡು ಅನ್ನಂಗೆ.
ಎಲ್ಲ ಧರ್ಮದ ಬಗ್ಗೆ ತೋರಿಸ್ಬೇಕು, ಇದು ಒಂದೇ ಹಿಂದೂ ಧರ್ಮನೇ ತೋರಿಸೋದು ತಪ್ಪು ಅಂತ ನಾನು ಅನಿಸುತ್ತೆ.
ಹೌದು, ಬಿಟ್ಟರೆ ಮತ್ತೆ ಅದೇ ಕೆಲಸ ಮಾಡ್ತಿರ್ತಾರೆ ಮೇಡಮ್.
ಹುಡುಗಿರು ಅನ್ನೋದು ಸೌಜನ್ಯ ಒಂದೇ ಹುಡುಗಿ ಅಲ್ಲ, ಬೇ ತುಂಬ ಹುಡುಗಿಯರದು ಕೆಟ್ಟ ಕೆಲಸ ಎಲ್ಲ ಆಗಿ ಇದು ಮಾಡಿದ್ದಾರೆ. ಎಲ್ಲ ಧರ್ಮದ ಬಗ್ಗೆ ತೋರಿಸ್ಬೇಕು, ಇದು ಒಂದೇ ಹಿಂದೂ ಧರ್ಮನೇ ತೋರಿಸೋದು ತಪ್ಪು ಅಂತ ನಾನು ಅನಿಸುತ್ತೆ. ಇವನು ಸಮೀರ್ ಮಾಡಿರೋ ಯೂಟ್ಯೂಬ್ ಇರ್ಬೋದು, ಅದೊಂದು ಬಿಸ್ನೆಸ್ ಥರನೇ ಮಾಡಿರ್ತಾನೆ.
ನ್ಯಾಯ ಸಿಗಲೇಬೇಕು, ಒಂದು ಹೆಣ್ಣಿಗೆ ಅನ್ಯಾಯ ಆಗಿದೆ.
ನ್ಯಾಯ ಸಿಕ್ಕಲಿಮ್ಮ, ಹೆಣ್ಮಕ್ಳಿಗೆ ಸಿಕ್ಕಬೇಕು.
ನ್ಯಾಯ ಸಿಕ್ಕೋದು ಡೌಟ್ ಅನ್ಸುತ್ತೆ. ಯೂಟ್ಯೂಬ್ಗೋಸ್ಕರನೇ ಅವರು ಫೇಮಸ್ ಆಗ್ಲಿಕ್ಕೋಸ್ಕರ ಮಾಡಿರ್ಬೋದು.
ನಮಸ್ಕಾರ ಕನ್ನಡಿಗರೇ, ಸಾಮ್ರಾಟ್ ಟಿವಿಗೆ ಸ್ವಾಗತ. ನಾನು ವಿನುತಾ ಎಚ್. ವೀಕ್ಷಕರೇ, ಹದಿನಾಲ್ಕು ವರ್ಷಗಳ ಹಿಂದೆ ಧರ್ಮಸ್ಥಳದಲ್ಲಿ ನಡೆದಂತಹ ಸೌಜನ್ಯ ಅವರ ಕೊಲೆ ಮತ್ತು ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಮತ್ತೆ ಮುನ್ನೆಲೆಗೆ ಬಂದಿರುವಂಥದ್ದು. ಯೂಟ್ಯೂಬರ್ ಸಮೀರ್ ಮಾಡಿರುವಂತಹ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಸದ್ದನ್ನ ಮಾಡ್ತಾ ಇದ್ದು, ಇದು ಭಾರಿ ಚರ್ಚೆಗೆ ಗ್ರಾಸವಾಗಿರುವಂಥದ್ದು. ಕೆಲವೊಂದಷ್ಟು ಜನ ಇದರ ಬಗ್ಗೆ ಟೀಕೆಗಳನ್ನು ವ್ಯಕ್ತಪಡಿಸಿದ್ರೆ, ಕೆಲವೊಂದಷ್ಟು ಜನ ಇದರ ಬಗ್ಗೆ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಕೆಲವೊಂದಷ್ಟು ಜನ ಇದನ್ನ ಧರ್ಮದಂಗಲ್ ಅಂತ ಕೂಡ ಕರೆದಿರುವಂಥದ್ದು. ಇದೀಗಲಾದ್ರೂ ಈ ಹೆಣ್ಣು ಮಗಳಿಗೆ ನ್ಯಾಯ ಸಿಗುವಂತಾಗ್ಲಿ ಅಂತ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ತಾ ಇರುವಂಥದ್ದು. ಬನ್ನಿ, ಇದೀಗ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕರು ಏನು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ ಎಲ್ಲವನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ.
ಖಂಡಿತ ನ್ಯಾಯ ಸಿಗುತ್ತೆ ಮ್ಯಾಮ್, ನ್ಯಾಯ ಸಿಕ್ಕೇ ಸಿಗುತ್ತೆ. ಲೇಡೀಸ್ಗೆ ನ್ಯಾಯ ಸಿಗಲೇಬೇಕು. ಈಗ ತುಂಬ ಜೆಂಟ್ಸಿಂದ ತುಂಬ ಅನ್ಯಾಯ ಆಗ್ತಾಯಿದೆ, ಲೇಡೀಸ್ಗೆ ತುಂಬ ಅನ್ಯಾಯ ಆಗ್ತಾಯಿದೆ. ಅದನ್ನು ತಡೆಗಟ್ಟಬೇಕು ನೀವು.
ಏನಿಲ್ಲ, ಸಮೀರ್ ಅವ್ರು ಇವಾಗ ಒಂದು ದೃಢ ನಿರ್ಧಾರ ತಗೊಂಡಿದ್ದಾರೆ, ಮಾಡಲೇಬೇಕು, ಮಾತಾಡಬೇಕು. ಅವರು ಒಂದೆಣ್ಣೆ, ನಾವು ಒಂದೆಣ್ಣೆ. ಇಲ್ಲಿ ಯಾರಿಗೂ ನ್ಯಾಯ ಸಿಗ್ತಾ ಇಲ್ಲ, ಅವ್ರಿಗೆ ಒಂದು ಸಪೋರ್ಟಾಗಿ ನಿಂತ್ಕೊಳ್ಳೇಬೇಕು. ಆಲ್ರೆಡಿ ಇದು ಕೇಸೆಲ್ಲ ಕೋರ್ಟಿಗೆ ಹೋಗಿದೆ, ನಾವು ಒಟ್ನಲ್ಲಿ ನಿಂತ್ಕೋಬೇಕಷ್ಟೆ. ಯಾವಾಗ ಅವ್ರು ಏನೇನು ಪ್ರೂಫ್ ಹೇಳ್ತಾರೆ ನಾವು ಅದಕ್ಕೆ ನಿಂತ್ಕೊಳ್ಳೇಬೇಕು. ಮುಸ್ಲಿಂ ಆಗಿ ನೀನು ಯಾಕೆ ಹಿಂದೂ ಪರ ಅದ್ರ ಪರ ಎಲ್ಲ ಮಾತಾಡ್ತಿದ್ಯಾ ಅಂತ. ಹಿಂದೂ ಮುಸ್ಲಿಂ ಎಲ್ಲ ನಾವು ನಾವು ಮಾಡ್ಕೊಂಡಿರೋದು. ಅವ್ರಿಗೆ ಸತ್ರು ಅವ್ರಿಗೆ ಬ್ಲಡ್ಡೇ ಬರೋದು, ನಮಗೂ ಬ್ಲಡ್ಡೇ ಬರೋದು. ಹಸ್ವಾದ್ರೆ ಎಲ್ಲರೂ ಅನ್ನನೇ ತಿನ್ನೋದು. ಸೊ ಇವಾಗ ಇದರಲ್ಲಿ ಧರ್ಮ ಗಿರ್ಮ ಅಂತ ಏನು ನೋಡಬಾರ್ದು. ಒಂದು ಹೆಣ್ಣು ಪರ ನಿಂತ್ಕೊಂಡು ನಾವು ಮಾತಾಡಲೇಬೇಕು ಅಷ್ಟೇ. ಇಲ್ಲ, ನಾವು ಧರ್ಮ ಯಾವುದಾದ್ರೇನು, ಅವಳು ಒಂದೆಣ್ಣೆ, ನಿಮ್ಮ ಅಮ್ಮನೂ ಒಂದೆಣ್ಣೆ, ಅಕ್ಕ ತಂಗಿರು ಒಂದೆಣ್ಣೆ, ನಾವು ಎಣ್ಣೆ. ಅವ್ನು ಮಾತಾಡ್ತಿರೋದು ಒಂದು ಹೆಣ್ಣು ಪರ, ಸೊ ನಾವು ಮಾತಾಡಲೇಬೇಕು ಅಷ್ಟೇ.
ಅಂದರೆ ಅವ್ರಿಗೆ ನ್ಯಾಯ ಬೇಕು, ನ್ಯಾಯ ಸಿಗಲೇಬೇಕು. ಒಂದು ಹೆಣ್ಣಿಗೆ ಅನ್ಯಾಯ ಆಗಿದೆ, ಅವ್ರ ಕುಟುಂಬಕ್ಕೂ ಕೂಡ ತುಂಬ ಅನ್ಯಾಯ ಆಗಿದೆ. ಅವ್ರಿಗೆ ನ್ಯಾಯ ಕೊಡಿಸಿ ಅಂತ ನಾವು ಕೇಳ್ಕೊತೀವಿ ಅಷ್ಟೆ.
ನ್ಯಾಯ ಇದ್ದರೆ ನ್ಯಾಯ ಸಿಗಬೇಕು, ಸಿಗಬೇಕು. ನಾವು ಒಂದು ಲೇಡೀಸೇ, ಸೊ ಅದು ಎಷ್ಟು ಕಷ್ಟ ಬಿದ್ದಿರ್ತಾರೆ ಅಂತ ಹೇಳ್ಬಿಟ್ಟು ನಮಗೂ ಗೊತ್ತಾಗುತ್ತೆ. ನ್ಯಾಯ ಸಿಕ್ಕರೆ ನಮಗೂ ನ್ಯಾಯ ಸಿಕ್ಕಂಗೆ ಆಗುತ್ತೆ.
ಅಮ್ಮ, ಹುಡ್ಗ ಮಾಡಿದ್ದು ಸರಿ ಅದಮ್ಮ, ಹುಡ್ಗ ಮಾಡಿದ್ದು ತಪ್ಪಿಲ್ಲ, ಅದು ಸರಿ ಅದೇ. ಏನೋ ಅಮ್ಮ ಹೋರಾಡಬೇಕು, ಒಂದು ಸ್ವಲ್ಪ ಹೋರಾಡಿ ದೇವ್ರು ಒಳ್ಳೇದು ಮಾಡಲಿ ಅಷ್ಟೇ.
ಈ ರೀತಿ ಮಾಡೋದು ಎಷ್ಟರ ಮಟ್ಟಿಗೆ ತಪ್ಪು
ಅವ್ರು ನೋಡ್ರೆ ಅವ್ರನ್ನ ಸುಮ್ಮನೆ ಬಿಟ್ಟರೆ ಬೇರೆಯವರು ಅದೇ ಮಾಡ್ತಾರೆ, ಏನು ಮಾಡ್ತಾರೆ ಬಿಡು ಅನ್ನಂಗೆ.
Sameer ಮಾ ಮಾಡಿರೋದು ಓಕೆ. ಇವಾಗ ಅಲ್ಲಿ ಬಂದ್ಬಿಟ್ಟು ಸೌಮ್ಯ ಭಟ್ ಅಂತ nineteen eight eighty seven eighty six ಎಲ್ಲ ಅದನ್ನೆಲ್ಲ ಎಷ್ಟು ತೆಗಿಬೇಕು. ಇವತ್ತವರೆಗೆ ಅವ್ನು ಪತ್ತೆ ಮಾಡಿಲ್ಲ ಅವನು, ಹೌದಲ್ವಾ? ಇಪ್ಪತ್ತ್ಮೂರು ಸರಿ ಚುಚ್ಚಿ ಸಾಯಿಸಿಬಿಟ್ಟಿದ್ದಾರೆ. ಎಲ್ಲ ಧರ್ಮದ ಬಗ್ಗೆ ತೋರಿಸ್ಬೇಕು, ಇದು ಒಂದೇ ಹಿಂದೂ ಧರ್ಮನೇ ತೋರಿಸೋದು ತಪ್ಪು ಅಂತ ನಾನು ಅನಿಸುತ್ತೆ. ಹಾಂ ಹೌದು. ಆಮೇಲೆ ನಮ್ಮ ಊರು ನಮ್ಮ ಮನೆ ಅದು ಹುಡುಗಿ ಕರೆಕ್ಟ್, ಎಷ್ಟೋ ಹುಡುಗರು ಸತ್ತೋಗಿದಾರಲ್ಲ, ಎಲ್ಲರದು ಸಮೀಕ್ಷೆ ಮಾಡಿ ಎಲ್ಲರದು ವೀಡಿಯೋ ಮಾಡಿಬಿಟ್ಟು ಯೂಟ್ಯೂಬರ್ಸ್ ಎಲ್ಲ ಬಿಡಬೇಕು ಅದನ್ನೆಲ್ಲ. ಇದು ಇವ್ರದ್ದೇ ಹೈಲೈಟ್ ಆಗಬೇಕಂದ್ರೆ ಒಂದೇ ಕೇಸ್ ಇಟ್ಕೊಂಡು ನಡೆಯೋದು ತಪ್ಪು ಅಂತ ನಾನು ಹೇಳ್ತಾ ಇರೋದು. ಅದು ಇವಾಗ ಅದೊಂದು ಬಿಸ್ನೆಸ್ ಆಗೋಗಿದೆ, ಜೈನ ಧರ್ಮ ಅಂತ ಬರಲ್ಲ. ಬೇರೆ ಯಾರಾದರೂ ಬಂದು ಕಾಪಾಡಲಿ, ಅಲ್ಲಿ ಬೇರೆ ಯಾರು ಮಾಡ್ತಾರೆ? ಬ್ರಾಹ್ಮಣರು ಜೈನರು ಅಷ್ಟೇ ಮಾಡೋದು. ಬೇರೆ ಯಾರೋ ಜಾತಿಯವರು ಹೋದ್ರೆ ಇವನು ಬಿಲ್ಲವ, ಇವನು ಬಂಟ, ಇವ್ರು ಮಾಡ್ತಾರೆ, ಇವ್ರ ಜಾತಿಗೋಸ್ಕರ ಮಾಡ್ತಾರೆ. ಇವಾಗ ಆರ್ ಎಸ್ ಪೂಂಜಾ ಅಲ್ಲಿ ಎಮ್ ಎಲ್ ಎ ಏನೇ ಒಳ್ಳೆ ಕೆಲಸ ಮಾಡೋದು, ಇವರು ಬ ಬಂಟರು ಶೆಟ್ರಿ ಶೆಟ್ಟಿ ಪೂಜಾರಿ ಅವ್ರಿಗಾಗಲ್ಲ. ಏನೋ ಪೂಜಾರಿ ನಮ್ಮವ್ರಿಗೆ ಕೆಲಸ ಕೊಡಲ್ಲ, ಎಲ್ಲ ಕಾಂಟ್ರಾಕ್ಟ್ ಇದ್ರೂ ಬಿಲ್ ಅವ್ರಿಗೆ ಕೊಡ್ತಾರೆ, ಬಂಟ್ರಿಗೆ ಕೊಡ್ತಾರೆ. ಆ ಥರ ಜಾತಿ ಬಂದು ಬಂದು ಇಲ್ಲಿ ಎಲ್ಲ ತೊಂದರೆ ಆಗುತ್ತೆ, ಕೆಲ ಮಟ್ಟದವ್ರಿಗೆ ತೊಂದರೆ ಆಗುತ್ತೆ. ಜಾತಿ ಫಸ್ಟ್ ಆಫ್ ಆಲ್ ದಕ್ಷಿಣ ಕನ್ನಡದ ಇರೋದೇ ಜಾತಿ ಜಾಸ್ತಿ, ಜಾತಿ ಹೈಯೆಸ್ಟ್ ಹೈಲೈಟ್ ಮಾಡ್ತಾರೆ. ಇವಾಗ ಒಬ್ಬರೊಬ್ಬ ಸೆಟ್ರು ಯಾರೋ ಕೆಲಸ ಮಾಡಿದ್ರೆ ಈಡಿಗರಿಗಾಗಲ್ಲ, ಈಡಿಗರು ಅವ್ರಿಗೆ ಮಾಡಿದ್ರೆ ಗೌಡ್ರಿಗಾಗಲ್ಲ. ಹಂಗೆ ಆಗಿಬಿಟ್ಟು ಜಾತಿ ತಂದುಬಿಟ್ಟು ರಾಜಕೀಯ ಬೆಳೆಸ್ತಾರೆ ಅಷ್ಟೇ. ಧರ್ಮದಂಗಂತ ಬರಲ್ಲ, ನಾವು ಅದೇ ಊರವರು. ಆದರೆ ಇಲ್ಲಿ ಒಬ್ರನ್ನೊಬ್ಬರು ಎತ್ತಿಟ್ಟು ಒಬ್ಬರು ಒಬ್ಬರು ತುಳಿದು ಮೇಲೆ ಹೋಗೋದು ಇದೊಂದು ಬಿಸ್ನೆಸ್ ಆಗೋಗಿದೆ. ಇವಾಗ ಇವನು ಸಮೀರ್ ಮಾಡಿರೋ ಯೂಟ್ಯೂಬ್ ಇರ್ಬೋದು, ಅದೊಂದು ಬಿಸ್ನೆಸ್ ಥರನೇ ಮಾಡಿರ್ತಾನೆ. ಇವಾಗ ಹಂಗೆ ಬೇರೆ ತುಂಬ ನಮ್ಮೂರಲ್ಲಿ ಬೇಜಾನು ಹುಡುಗಿರು ಅನ್ನೋದು ಸೌಜನ್ಯ ಒಂದೇ ಹುಡುಗಿ ಅಲ್ಲ, ಬೇ ತುಂಬ ಹುಡುಗಿಯವ್ರದ್ದು ಕೆಟ್ಟ ಕೆಲಸ ಎಲ್ಲ ಆಗಿ ಇದು ಮಾಡಿದ್ದಾರೆ. ಅದನ್ನೆಲ್ಲ ಸಮೀಕ್ಷೆ ಮಾಡಿಬಿಟ್ಟು ಎಲ್ಲ ಪರವಾಗಿ ಹೋರಾಟ ಮಾಡಬೇಕು. ಇದು ಒಂದು ಒಂದನ್ನು ಇಟ್ಕೊಂಡು ಇವರು ಹೈಲೈಟ್ಗೋಸ್ಕರ ಒಂದು ಆ ಜಾತಿ, ಈ ಜೈನ, ಇವ್ರು ಬ್ರಾಹ್ಮಣರು, ಇವ್ರು ಭಟ್ರು ಅಂದ್ಬಿಟ್ಟು ಇದು ಮಾಡಿದ್ದಾರೆ. ಅದು ತಪ್ಪು ಅಂತ ನನ್ನ ಅನಿಸಿಕೆ.
ನ್ಯಾಯ ಸಿಕ್ಕಲಿಮ್ಮ ಹೆಣ್ಮಕ್ಳಿಗೆ ಸಿಕ್ಕಬೇಕು. ಹಂಗೆ ಮಾಡಬಾರ್ದು ಹೆಣ್ಮಕ್ಳನ್ನ ಅಷ್ಟೇ. ಯಾರಾದರೆ ಏನು, ನಮ್ಮ ಮಕ್ಕಳೇನೋ ಬೇರೆ ಎಲ್ಲ ನಮ್ಮ ಮಕ್ಕಳೇ ಅಲ್ವಾ? ಚೆನ್ನಾಗಿರು, ನೀನು ಚೆನ್ನಾಗಿರು.
ಹುಡುಗಿ ಹುಡುಗಿಗೆ ಸಹ ನ್ಯಾಯ ಸಿಕ್ಕಬೇಕು.
ಸಿಗ್ಬೇಕಾ?
ಹ್ಞೂ ಹೌದು, ಹುಡುಗನ್ಗೆ ಯಾಕೆ ಸಪೋರ್ಟ್ ಮಾಡಬೇಕು?
ಆ ಹುಡ್ಗಂಗಂದ್ರೆ ಆ ಹುಡುಗಿ ಪರವಾಗಿ ಹೋರಾಟ ಮಾಡ್ತಿದ್ದಾನ ಅವನು, ಅವಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ.
ಹ್ಞೂ ಹ್ಞೂ ಓಹೋ ಹೋ, ನ್ಯಾಯ ಕೊಡಿಸ್ಬೇಕಂತ.
ಹಾ,
ಹ್ಞೂ, ಅಮ್ಮಂತ ಕೊಡಿಸ್ಬೇಕು ನ್ಯಾಯ.
ಕೊಡಿಸ್ಬೇಕು.
ಹ್ಞೂ, ನ್ಯಾಯ ಕೊಡಿಸ್ಬೇಕು.
ಎಷ್ಟು ತಪ್ಪು ಹಂಗ್ ಮಾಡಿದ್ದ ಹುಡುಗಿನ
ಹ್ಞೂ, ಇನ್ನೇನು ಒಂದು ಎಷ್ಟು ತಪ್ಪು ಮಾಡಿ ಇದು ಮಾಡಿದ್ದು ಹೆಣ್ಮಗು ಅಂತೇಳಿ ಬೀದಿಗೆ ಬಿಡೋಕ್ಕಾಗ್ತದ?
ಅಲ್ವಾ?
ಮಾಡಬೇಕಮ್ಮ, ಮಾಡಿದ್ರೇ, ಇಲ್ಲಾಂದ್ರೆ ನಮ್ಮಂಥವ್ರಿಗೆ ನ್ಯಾಯ ಸಿಕ್ಕಲ್ಲ. ಅದು ಮಾಡಿದ್ರೇ. ಹ್ಞೂ
ಈಗ ಆತರ ರೇಪ್ ಮಾಡ್ಬಿಟ್ಟು ಕೊಲೆ ಮಾಡಿ ಹೋಗ್ತಾರಲ್ಲ ಅಂತ ಗಂಡಸ್ರಿಗೆ ಏನ್ ಮಾಡ್ಬೇಕಜ್ಜಿ?
ಹ್ಞೂ ಅವ್ರಿಗೆ ಹೌದು, ಸಾಯಿಸ್ಬೇಕಮ್ಮ, ಬಿಡಬಾರ್ದು ಅವ್ರಿಗೊಂದು.
ಏನು ಮಾಡ್ಬೇಕು? ಅವ್ರನ್ನ ಸಾಯಿಸ್ಬೇಕಷ್ಟೇ. ಹೌದು, ಬಿಟ್ಟರೆ ಮತ್ತೆ ಅದೇ ಕೆಲಸ ಮಾಡ್ತಿರ್ತಾರೆ ಮೇಡಮ್. ಅನ್ಯಾಯನೇ ಮೇಡಮ್, ಅದು ಅನ್ಯಾಯನೇ. ಯಾರೇ ಮಾಡಿರಲಿ ಅದು ಅನ್ಯಾಯ ಅನ್ಯಾಯ.
ಹ್ಞೂ
ಅಂಥವ್ರನ್ನೆಲ್ಲ ಪ್ರಪಂಚದ ಮೇಲೆ ಇರಿಸ್ಬಾರ್ದು. ಹೌದು ಹೌದು, ಅವ್ರನ್ನ ಬ ಅದು ಬದ್ಕಕ್ಕೆ ಬಿಡಬಾರ್ದು.
ಹ್ಞೂ, ಹೊಡ್ಬೇಕು. ಹ್ಞೂ,
ಅದೇ ಗೌರ್ಮೆಂಟು ಕೋರ್ಟ್ ಮಾಡ್ತಿರೋ ತಪ್ಪು. ಸ್ವಲ್ಪ ಗ ಅದು ಸ್ಟೇ ಜೈಲ್ಗೆ ಹಾಕ್ತಾರೆ, ಸ್ವಲ್ಪ ದಿವಸ ಇಟ್ಕೋತಾರೆ, ಬಿಟ್ಟು ಕಳಿಸ್ತಾರೆ.
ಅದೇ.
ಬಟ್
ಅವ್ರು ನ್ಯಾಯ ಕೊಡಿಸ್ಲಿ ಅಂತಲೇ ಮಾಡ್ತಾ ಇರೋದು. ಹೌದು.
ಖಂಡಿತ ನ್ಯಾಯ ಸಿಗಬೇಕು.
ಅಲ್ಲ, ಇದ್ರ ಬಗ್ಗೆ ನನಗೆ ಸರಿಯಾದ ಮಾಹಿತಿ ಇಲ್ಲ.
ಅಂದ್ರೆ
ಅಂದ್ರೆ ಯಾರದ್ ಸರಿ ಯಾರದ್ ತಪ್ಪು, ಆ ಘಟನೆ ಬಗ್ಗೆ ನನಗೆ ನಿಜವಾಗ್ಲೂ ಅಷ್ಟು ವಿವರವಾಗಿ ಗೊತ್ತಿಲ್ಲ. ಹಾಗಾಗಿ ಆದರೆ ತಪ್ಪಾಗಿದ್ದೇ ಆದರೆ ಅದಕ್ಕೆ ಖಂಡಿತ ನ್ಯಾಯ ಸಿಗಬೇಕು.
ಒಬ್ಬ ಹುಡುಗ ಯೂಟ್ಯೂಬರ್ ಅವಳ ಪರವಾಗಿ ಹೋರಾಟ ಮಾಡ್ತಾ ಇದ್ದಾನೆ, ಅವನಿಗೆ ಸಪೋರ್ಟ್ ಮಾಡ್ಬೇಕಾ ಪಬ್ಲಿಕ್ ಅಥವಾ ಬೇಡವಾ?
ಖಂಡಿತ ಸಪೋರ್ಟ್ ಮಾಡಬೇಕು, ಮಾಡಬೇಕು. ಹೌದು.
ಎಲ್ಲರೂ ಒಟ್ಟಾಗಿ ಒಗ್ಗೂಡ್ಸಿದ್ರೆ ನ್ಯಾಯ ಕೊಡಿಸ್ಬೋದು. ನಾವು ಅಂತಲ್ಲ, ಎಲ್ಲ ಎಲ್ಲರೂ ಸಪೋರ್ಟ್ ಮಾಡಲೇಬೇಕಾಗುತ್ತೆ.
ನ್ಯಾಯ ಸಿಕ್ಕೋದು ಡೌಟ್ ಅನ್ಸುತ್ತೆ. ಸ್ವಲ್ಪ ಡಿಲೇ ತಾನೆ ಎಲ್ಲ ಆಗಿ, ಇನ್ನೂ ಎರಡು ಮೂರು ಜನ ಅಟೆಂಪ್ಟ್ ಆದ್ಮೇಲೆ ಅಲ್ವ ಎಲ್ಲ ಓಕೆ ಆಗೋದು. ಅಲ್ಲಿ ತನಕ ಯಾರು ಸಡನ್ನಾಗಿ ಏನು ಲೈಕ್ ಏನು ಸಡನ್ನಾಗಿ ಯಾರು ಬಂದು ಅದ್ರ ಮುಂದೆ ನಿಂತ್ಕೊಳ್ಳೋದಿಲ್ಲ. ಸೊ ಯೂಟ್ಯೂಬ್ಗೋಸ್ಕರನೇ ಅವರು ಫೇಮಸ್ ಆಗಲಿಕ್ಕೋಸ್ಕರ ಮಾಡಿರ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ, ಸೌಜನ್ಯ ಕೊಲೆ ಮತ್ತು ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕರು ಏನೆಲ್ಲ ಮಾಹಿತಿಯನ್ನ ನೀಡಿದ್ರು, ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು ಅನ್ನೋದನ್ನ. ಕ್ಯಾಮ್ರಾಮ್ಯಾನ್ ನಿಶಾಂತ್ ಜೊತೆ Vinutha H L, Samrat TV, Bengaluru.